ನಮಸ್ಕಾರ ಸ್ನೇಹಿತರೆ, ಇವತ್ತೇನಪ್ಪ ಅಂತಂದ್ರೆ ವಿಶೇಷತೆ, ಇವತ್ತಿಗೆ ನಿನ್ನೆಗೆ ನಮ್ಮ ಗಾಡಿ ಬಂದು ಒಂದು ತಿಂಗಳಾಗಿದೆ. ಆದರೆ ನಿನ್ನೆ ಗಾಡಿ ಇರಲಿಲ್ಲ, ಡ್ಯೂಟಿ ಹೋಗಿತ್ತು. ನಮ್ಮದು ಬಸ್ಸು ಕ್ಯಾಮ್ರಾ ಹಾಕ್ಸಿದ್ವಲ್ಲ, ಅದನ್ನ ನೋಡೋಕ್ಕೆ ಅಂತ ಅಂದ್ಬಿಟ್ಟು ಎಷ್ಟು ಜನ ಬಂದವ್ರೆ. ಓ ಜಾತ್ರೆ ಜಯಮ್ಮನ ಮಗನಿವನು. ಇಲ್ಲಿ ನೋಡು, ಮುಂದ್ಗಡೆ ಹೆಂಗ್ ತೋರ್ಸ್ಕೊಂಡವನೆ. ಐಫೋನ್ 16 ಕೊಡಿಸ್ತಾನಂತೆ ಇವತ್ತು. ಮಚ್ಚ ಕೊಡಿಸ್ತೀಯನಾ?
ಇಲ್ಲ ಕಣ, ದುಬೈ ತರಿಸ್ತೀನಿ ನಿನ್ಗೋಸ್ಕರ.
ಗುಡ್ ಮಾರ್ನಿಂಗ್ ಸ್ನೇಹಿತರೆ, ಎಲ್ಲರಿಗೂ ಬೆಳಗಿನ ಶುಭೋದಯಗಳು. ಗುಡ್ ಮಾರ್ನಿಂಗ್ ಸ್ನೇಹಿತರೆ, ಎಲ್ಲರಿಗೂ ಬೆಳಗಿನ ಶುಭೋದಯಗಳು. ಮಚ್ಚ ಗಾಡಿ ತೊಳಿತವನೆ ಒತ್ತಿನೇ ಎದ್ಬಿಟ್ಟು. ನಮ್ದೆಲ್ಲ ನೆನ್ನೆ ತೊಳೆದವ್ರೆ. ಹಂಗೆ ನೋಡಿ ಹೆಂಗ್ ಹೊಡಿದೆ ಸೈನಿಂಗು. ಏನಾ ರಾಜು?
ಮಾತಾಡೋಣ. ಏನ್ ಮಾತಾಡೋದು?
ಏನ್ ಮಾತಾಡೋದು? ಅವನು ಮಾತೇ ಇಲ್ಲ, ಏನ್ ಮಾತಾಡ್ತಾನ?
ಕೊಟ್ಟಿಲ್ವೇನೋ ಅವನು?
ಐಫೋನ್ 16 ಕೊಡಿಸ್ತಾನಂತೆ ಇವತ್ತು. ಮಚ್ಚ ಕೊಡಿಸ್ತೀಯನಾ?
ಇಲ್ಲ ಕಣ, ದುಬೈ ತರಿಸ್ತೀನಿ ನಿನ್ಗೋಸ್ಕರ.
ಏನ್ ಕ್ಯಾಶ ಇಲ್ಲ ಕೂದ್ಲ?
ದುಬೈನ್ ತರಿಸ್ತಾನಂತೆ. ಬಕೆಟ್ಗಳು ಎತ್ಕೊಂಡು ಹೊಲ್ಟ ನೀರ್ ತಗೊಂಬರಕ್ಕೆ. ಇವನು ವಿನೀಗ್ ಕೆಲಸ ಬಿಟ್ಬಿಟ್ಟು ಹೋಗಿದ್ದ ಬಸ್ ಹಿಡಿಕೆ, ಇವತ್ತು ಬಂದಾನೆ ಒಂದು ವಾರ 15 ದಿವಸ.
ಶರಣ ನೋಡಿತಿ ಎದ್ದಾಗಲೇ ಮಂಗ್ಯ ತುಲೆ.
ಆದ್ಮೇಲೆ ಒಂದ್ ವಾರ 15 ದಿವಸ ತಿಂಗಳೇ ಕಳೀತಪ್ಪ. ಏನು ಇಲ್ಲ. ಪ್ರಕಾಶ ಬಂದೇನಾ? ಕಂಗ್ರ್ಯಾಚುಲೇಷನ್ಸ್ ಹೇಳು. ಓ ಜಾತ್ರೆ ಜಯಮ್ಮನ ಮಗನಿವನು. ಇಲ್ಲಿ ನೋಡು, ಮುಂದ್ಗಡೆ ಹೆಂಗ್ ತೋರ್ಸ್ಕೊಂಡವನೆ.
ಆ ಪರಮ ಜ್ಞಾನಿ ಕಣಯ್ಯ ನೀನ್. ನಮ್ ದೇಶದಲ್ಲಿ ಹುಟ್ಬಾರ್ದಾಗಿತ್ತು, ಜಪಾನ್ ದೇಶದಲ್ಲಿ ಹುಟ್ಬೇಕಾಗಿತ್ತು.
ಏನ್ ನಮ್ ಗಾಡಿಲಿ ಜಾತ್ರೆ ನನ್ ಮಕ್ಳೇ, ಇವನಂತೂ 10 ರೂಪಾಯಿ.
ಡೈಲಿ ಒಂದೊಂದು ಹುಡುಗಿರ್ ಕೊಡಕ್ ಆಗಗಳು.
ನಾನು ಎಂತ ಹುಡುಗಿ ನೋಡಿಲ್ಲ. ಗಾರ್ಮೆಂಟ್ ಗೀತಾ, ಜೋಪಡಿ ಜಯ, ಬೋಂಡ ಅಂಗಡಿ ಭಾಗ್ಯ, ಪೂಜಾರಿ ಮಗಳು ಪೂರ್ಣಿ, ಪಿಸಿ ತಂಗಿ ಪಾರಿ.
ಕೇಳು ಕ್ವಶನ್. ನಮಸ್ಕಾರ ಸ್ನೇಹಿತರೆ, ಇವತ್ತೇನಪ್ಪ ಅಂತಂದ್ರೆ ವಿಶೇಷತೆ, ಇವತ್ತಿಗೆ ನಿನ್ನೆಗೆ ನಮ್ಮ ಗಾಡಿ ಬಂದು ಒಂದು ತಿಂಗಳಾಗಿದೆ. ಆದರೆ ನಿನ್ನೆ ಗಾಡಿ ಇರಲಿಲ್ಲ, ಡ್ಯೂಟಿ ಹೋಗಿತ್ತು. ಇವತ್ತು ಬಂದೈತೆ. ಆಲ್ರೆಡಿ ನಮ್ಮ ಹುಡುಗ ಸೆಲೆಬ್ರೇಷನ್ ಮಾಡವನೆ. ಬೇಡ ತಗೊಬಂದಿದ್ವಿ. ಎಲ್ಲ ಸಬ್ಸ್ಕ್ರೈಬರ್ಸ್ಗೂ ನನ್ನ ಕಡೆಯಿಂದ ಪೇಡ ಕೊಡ್ತಾ ಇದೀನಿ. ತಿನ್ ತಿನ್ ತಿನ್ಕ.
ನಂಗೂ ತಿನ್ಸು.
ನೀನು ತಿನ್ನಮ್ಮ.
ಅಲ್ಲಿ ಕೊಡು ಅವ್ರಿಗೆ.
ಏನು ಕೇಳು, ನಿನ್ನೆ ಒಂದು ತಿಂಗಳಾಗಿದೆ ನಮ್ಮ ಗಾಡಿ.
ಹೇಳಿ ಬೋಸುಡಿ ಮಗನ್ಗೆ, ಬಾಯ್ ಬಿಟ್ರೆ ಕೆಟ್ಟ ಮಾತಾಡ್ತಾನೆ ಈ ಬೋಳಿ ಮಗ.
ಯಾರು ಮಾಡ್ತಾರೆ?
ಒಂದು ತಿಂಗಳಾಗಿದೆ. ನಮ್ಮ ಅಚ್ಚನೇ ತಿಂತಾರ ಜಾಸ್ತಿ, ಒಂದು ಬಾಕ್ಸ್ ಕಿತ್ಕೊಂಡವನೆ. ಹ್ಯಾಪಿ ಬರ್ಡೇ. ನಮ್ಮ ಗಾಡಿ ನಿನ್ನೆ ಒಂದು ತಿಂಗಳು.
ನಿಜ ಹೇಳು ನಮ್ಗೆ. ಪಕ್ಕ ನಿಜ.
ಪಕ್ಕ.
ಯಾರು ತಗೊಂಬಂದಿದ್ದ? ನೀನ ಇವನ?
ನಿಮ್ಮ ಅವ್ವ ನಾಡಿಗೂ ನಿನ್ನೆಗೆ ಒಂದು ತಿಂಗಳಾಗಿದೆ. ಅದಕ್ಕೆ ನಾವು ಒಂದು ತಿಂಗಳು ಸೆಲೆಬ್ರೇಷನ್ ನಂಗೆ ಸಾಕು. ನಿನಗೊಂದು ಕೊಟ್ಬಿಡು, ಕ್ಯಾಮ್ರಾ ಹಿಡ್ಕೊಂಡು ಮೇಲೆ.
ಬೇಡ ಬೇಡ, ಏನಿಗೆ?
ನಮ್ಮದು ಬಸ್ಸು ಕ್ಯಾಮ್ರಾ ಹಾಕ್ಸಿದ್ವಲ್ಲ, ಅದನ್ನ ನೋಡೋಕ್ಕೆ ಅಂತ ಅಂದ್ಬಿಟ್ಟು ಎಷ್ಟು ಜನ ಬಂದವ್ರೆ.
ನಂದೇನಿಲ್ಲ, ನಾನು ನನ್ನ ಪಾಡು ನನ್ನ ಗಾಡಿ ಕೂತಿದ್ದೀನಿ.
ಲೈನಕ್ಕೆ ಬಂದು ನಿಂತ್ಕೊಂಡ ಈ ಅಪ್ಪ ಯಜಮಾನಾಗ ನಾವು ಹೇಳೋದೇ ಒನ್ ಟೈಮು, ಬರೋದೇ ಒನ್ ಟೈಮು, ಟೈಮಿಂಗ್ ಸೆನ್ಸೇ ಇಲ್ಲ ಒಂಚೂರು.
ಬನ್ನಿ ಬನ್ನಿ ಜನರೇ, ಬನ್ನಿ ಬನ್ನಿ.
ನಿಧಾನ ಗಾಳಾಡ್ಸ್ಕೊಂಡು ವೀಲ್ ಬಿಡ್ಲೋ ಬೇಡವೋ ಅಂತ ಬರ್ತಾರದು.
ಪೂಜೆ ಪುನಸ್ಕಾರ.
ಸ್ನೇಹಿತರೆ, ಇವಾಗ ಪಾರ್ಕಿಂಗಲ್ಲಿ ಒಂದಷ್ಟು ಹೊತ್ತು ಅಲ್ಟೆ ಹೊಡ್ಕೊಂಡು ಯಜಮಾನ್ ಬಂದರು ಗೊತ್ತಲ್ಲ.
ಎಲ್ಲೋ ಸತ್ತಿದ್ದೆ ಇಷ್ಟು ದಿನ ಶಿಷ್ಯ, ನಿನ್ನ ನೋಡ್ದೆ ಎಷ್ಟೊಂದ್ ದಿನ ಆಗೋಯ್ತಲ್ಲೋ.
ಗಗನ್ ಯಜಮಾನ್. ಇವಾಗ ನಾವು ಹೋಯ್ತಾರದ್ ಬಂದು ಎಲ್ಲಿಗಪ್ಪ ಅಂದರೆ ಬಾಡಿ ಬಿಲ್ಡ್ ಹತ್ರ ಹೋಯ್ತಿದ್ದೀವಿ. ಕೆಲಸ ನಡೀತಾ ಇಲ್ಲ, ನಡೀತಾ ಇಲ್ಲ, ನಡೀತಾ ಇಲ್ಲ. ಸುಮ್ಮನೆ ಹೋಗೋದು ಬರೋದೇ ಆಗ್ಬಿಟ್ಟೈತೆ. ಅದಕ್ಕೆ ಆ ಕಡೆಗೆ ತಲೆ ಹಾಕೋದೇ ಬೇಡ ಅಂತ ಸುಮ್ಮನೆ ಆಗ್ಬಿಟ್ಟಿದ್ವಿ. ಆದರೂ ಪರವಾಗಿಲ್ಲ, ಹೋಗೋಣ, ಯಾಕೆ ಬಂಡವಾಳ ಹಾಕ್ಬಿಟ್ಟಿದ್ದೀವಲ್ಲ ಅಂತ ಹೋಯ್ತಾ ಇದ್ದೀವಿ. ನೋಡಬೇಕು ಏನಾಗಿದೆ ಅಂದ್ಬಿಟ್ಟು. ಒಂದು 10 ರೂಪಾಯಿನ ಜಾತ್ರೆ. ಇಲ್ಲ ಅವನೇ ಇವನು ಗೊತ್ತಲ್ಲ ವಿನಯ್ ಯಜಮಾನ್.
ಅವನು 50 ರೂಪಾಯಿ ಜಾತ್ರೆ.
ಅವನು 50 ರೂಪಾಯಿ ಜಾತ್ರೆ. ಹೋಯ್ತಾ ಇದೀವಿ ಇವಾಗ ಬಡಿ ಬಿಲ್ಡ್ ಹತ್ರ. ಬನ್ನಿ, ಏನು ಕೆಲಸ ಆಗಿದೆ ನಮ್ಮ ಗಾಡಿದು ಅನ್ನೋದನ್ನ ನೋಡೋಣ. ಗ್ರಾಫಿಕ್ಸ್ ಮಾಡಿಸ್ಬೇಕು ಅಂತ ನಮ್ಮ ಸಬ್ಸ್ಕ್ರೈಬರ್ ಸುಮಾರು ಜನ ಹೇಳಿದ್ದೀರಾ. ರೆಡ್ಡಿ ಅಣ್ಣ, ಈ ಮಾತಾರ ಕೇಳಿಸ್ಕೊಂಡು ಸ್ವಲ್ಪ ಬೇಗ ಬೇಗ ಮಾಡ್ಕೊಡೋಣ ನಮ್ಮ ಗಾಡಿ ಕೆಲಸ.
ಗ್ರಾಫಿಕ್ ಡಿಸೈನ್ ಯಾರು ಕಳಿಸ್ತಾ ಇಲ್ವಾ?
ಡಿಸೈನ್ ಸ್ನೇಹಿತರೆ, ಸುಮಾರು ಜನ ಗ್ರಾಫಿಕ್ಸ್ ಮಾಡಿಸಿ ಅಂತ ಹೇಳಿದ್ರಲ್ಲ ನಮ್ಮ ಬಸ್ಗೆ. ಯಾರಾದ್ರೂ ಗ್ರಾಫಿಕ್ಸ್ ಒಂದು ಒಳ್ಳೆ ಡಿಸೈನ್ ಕಳಿಸಿ, ಇಂಥದ್ದು ಮಾಡಿಸಿ ಚೆನ್ನಾಗಿರುತ್ತೆ ಅಂದ್ಬಿಟ್ಟು. ಅದ್ರ ಕಾಪಿ ಬೇಡ, ಬೇರೆ ಏನಾದರೂ ಕಳಿಸಿ.
ನೀವು ನಿರೀಕ್ಷಿಸಿದ ಕೂಡಲೇ ಆಗೋಲ್ಲ, ತಡ ಆಗಬಹುದು, ಆದರೆ ಹಾಗೆ ಆಗುತ್ತೆ.
ಡಿಫ್ರೆಂಟಾಗಿ.
ಡಿಫ್ರೆಂಟಾಗಿ ನೋಡೋಕ್ಕೆ ಡಿಫ್ರೆಂಟಾಗಿ ಕಾಣಬೇಕು. ಆ ಥರದ್ದು ಯಾವ್ದಾರು ಇದ್ರೆ ಕಳಿಸಿ, ಮಾಡ್ಸೋಣ.
ನಿಮ್ಮ ಹೆಸರು ಹೇಳ್ತೀವಿ.
ಹೇಳ್ತೀವಿ ಇಂಥದ್ದು ಅಂತ ಅಂದ್ಬಿಟ್ಟು.
ಇಂಥವ್ರು ಡಿಸೈನ್ ಕಳಿಸಿದ್ದು ಅಂತ ಹೇಳ್ತೀವಿ.
ಡಿಸೈನ್ ಆರ್ಟಿಸ್ಟ್ ಅಂತ ಅಂದ್ಬಿಟ್ಟು ನಿಮ್ಮ ಹೆಸರನ್ನು ಮೆನ್ಷನ್ ಮಾಡಿಸ್ಬಿಡ್ತೀವಿ ಅದರಲ್ಲಿ ಆರ್ಟಿಸ್ಟ್ ಹತ್ರ. ಓಕೆ ಸ್ನೇಹಿತರೆ, ಬನ್ನಿ. ಅದರಲ್ಲೂ ಇವತ್ತು 16 ಪ್ಲಸ್ ತಗೊಳೋಣ ಅನ್ಕೊಂಡಿದ್ದೀನಿ. 16 Pro, iPhone 16 Pro ತಗೊಳೋಣ ಅನ್ಕೊಂಡಿದ್ದೀನಿ.
ತಾರ್ ಬುಕ್ ಮಾಡಿಸ್ತೀನಿ, ಫೋನೆಲ್ಲ ಕೊಡ್ಸಲ್ಲ.
ಮೊನ್ನೆ ಮೈಂಡ್ ಇತ್ತು ತಾರ್ ಬುಕ್ ಮಾಡ್ಬಿಡೋಣ, ತಾರ್ ತಗೋಣ ಅನ್ನೋ ಒಂದು ಆಸೆ ಇತ್ತು. ಅದಕ್ಕೆ ತಾರ್ ತಗೊಳಕ್ಕೆ ನಿಲ್ಸ್ಕೊಳಕ್ಕೆ ಜಾಗ ಇಲ್ಲ ಅಂತ ಅಂದ್ಬಿಟ್ಟು ಮನೇಲಿ ಬೇಡ ಅಂತವ್ರೆ. ಅದಕ್ಕೆ ಐಫೋನ್ ಆದರೆ ಜೋಬಲ್ಲಿ ಇಟ್ಕೊಬೋದು, ಇಟ್ಕೊಳಕ್ಕೆ ಜಾಗ ಇರುತ್ತೆ. ಐಫೋನ್ 16 Pro ತಗೊಬೇಕು ಅಂದ್ಕೊಂಡು ಹೋಗ್ತಾ ಇದ್ದೀನಿ. ಬಡಿ ಬಿಲ್ಡ್ ಹೋಗ್ಬಿಟ್ಟು.
ಚಿಕ್ಕ ವಯಸ್ಸಲ್ಲಿ ದುಡ್ಡು ಮಾಡಿದ್ಯಾ ಬಿಡು.
ಈ ನಿನ್ಗೆ ಯಾವ ಫೋನ್ ಬೇಕು? ಅವ್ನಿಗೆ ಐಫೋನ್ ಕೊಡಿಸ್ತೀನಿ.
ಅವ್ನಿಗೈತೆ, ಅವ್ನಿಗೆ ಐಫಿನ್ ಬೇಕು. ಅದ್ರ ಲಾಂಚ್ ಆದ್ಮೇಲೆ ಅವ್ನಿಗೊಂದು ಐಫಿನ್ ಕೊಡಿಸ್ಬಿಡೋದು. ಈಗ ಸದ್ಯಕ್ಕೆ ನಾವು ಐಫೋನ್ ತಗೊಳೋದು.
ನಮ್ಗೆ ಸಾಕು, ಇಲ್ಲೇ ಇದೆ.
ಹಾಂ, ಅವ್ನಿಗೆ ಸಾಕು, ಒಂದು ಅಲ್ಲೇ ಇದೆ. ನೋಡಿ ಸ್ನೇಹಿತರೆ, ಇಲ್ಲೊಬ್ರು ಅಕ್ಕ ಇದ್ದಾರೆ, ಇಮ್ಮಡಿ ಪುಲಿಕೇಶಿದು ಇದನ್ನ ಹಾಕೊಂಡಿದ್ದಾರೆ ಟೀ ಶರ್ಟು. ನಮ್ಮ ಕನ್ನಡ ಬೆಳೆಸ್ತಾರರು, ಉಳಿಸ್ತಾರರು ನೋಡಿ ಈ ಥರದವರು. ವಿವೇಕ್ ಕುಮಾರ ನೋಡ, ನೀನು ಇದೆಯಾ? ಹಿಂಗೆಲ್ಲ ಹಾಕೋಬೇಕು
ಡೈಲಿ.
ಡೈಲಿ. ಈ ಥರದ್ದೆಲ್ಲ ಹಾಕೊಂಡ್ರೆ ಕರೆಕ್ಟಾಗಿರುತ್ತೆ. ವಿವೇಕ್ ಕುಮಾರ್ಗೆ ಏನು ಹೇಳಕ್ ಇಷ್ಟಪಡ್ತೀಯ ಯಜಮಾನ್?
ಅಯ್ಯೋ, ಅವ್ನು ಬರೀ ಕಿತ್ತೋಗಿರೋ ಕೆಲ್ಸಗಳು ಮಾಡ್ತಾನೆ. ಇಲ್ಲ ಅಲ್ಲಿ ಸಾಮಾನಲ್ಲಿ. ಅಯ್ಯೋ, ಹಂಗಿರೋನು ಡೈಲಿ ಟೀ ಶರ್ಟ್ ಕನ್ನಡದಲ್ಲೇ ಇರಬೇಕು ಅಂತಾನಲ್ಲ, ಕನ್ನಡನೇ ಎಲ್ಲ ಇರಬೇಕು ಅಂತ. ಹಾಕ್ಲಿ, ಟೀ ಶರ್ಟ್ ಸಿಗಲ್ವ? 100 ರೂಪಾಯಿ, 200 ರೂಪಾಯಿ ಟೀ ಶರ್ಟು.
ಹೌದು.
ಅಯ್ಯೋ, ಅದೆಲ್ಲ ಮಾಡಲ್ಲ ಕಣ ಅವ್ನು. ಅರ್ಧಕ್ಕೆ ನನ್ನ ಮಗ.
ನೋಡಿ ಸ್ನೇಹಿತರೆ, ನೀವು ನೋಡ್ತಾನೆ ಇದ್ದೀರಿ, ನಾನು ಮಾಡ್ತಾನೆ ಇದ್ದೀನಿ. ಎಷ್ಟು ಕೆಲಸ ಆಗಿದೆ ಅಷ್ಟೇ ಕೆಲಸ ಆಗಿದೆ, ಬೇಜಾರು ಆಗ್ಬಿಟ್ಟಿದೆ. ಪಾಪ ಅವ್ರ ಮೇಲೆ ಹೇಳಕ್ ಹೋಗಲ್ಲ, ಅವ್ರದ್ದು ಸ್ವಲ್ಪ ಕೆಲಸಗಳು ಇದಾವೆ, ಬ್ಯಾಲೆನ್ಸ್ ಕೆಲಸಗಳು. ನಾವು ಮಧ್ಯದಲ್ಲಿ ತಂದು ಕೊಟ್ಬಿಟ್ಟು ಅರ್ಜೆಂಟಿಗೆ ಮಾಡಿ ಅಂತ ಇದ್ದೀವಿ, ಅದೇ ಸಮಸ್ಯೆ. ನೋಡಿ, ಪ್ಲೇವುಡ್ ಎಷ್ಟು ಹೊಡೆದಿದ್ರು ಅಷ್ಟೇ ಹೊಡೆದಿದ್ರು, ಇನ್ನೂ ರಿವಿಟ್ ಹೊಡೆದಿಲ್ಲ, ಬೋಲ್ಟ್ ಹೊಡೆದಿಲ್ಲ, ಇನ್ನೂ ಬೇಜಾರು ಕೆಲಸ ಇದೆ, ಇಂಟೀರಿಯರ್ ಮಾಡಿಲ್ಲ. ರೋಡ್ ನೋಡ್ತಿದಂಗೆ ಎಷ್ಟಿದೆಯೋ ಅಷ್ಟಷ್ಟೇ ಇದೆ. ಅಣ್ಣ, ಈ ಗಾಡಿ ಸೈಡು ಸ್ವೀಟ್ ಹೊಡ್ಕೊಂತೀರ ಇವಾಗ?
ಹಾಂ, ಪ್ಲೌಡ್ ಹೊಡ್ತೀವಿ.
ಸೈಡು
ಸ್ವಲ್ಪ ಗಮ್ ಹಾಕ್ಬಿಟ್ಟು ಆಮೇಲೆ ಹೊಡ್ತೀವಿ.
ಸೈಡ್ ಹೊಡಿತೀರಾ, ಏನೋ ಹೊಡಿತೀರಾ?
ಸೈಡ್ ಹೊಡಿತೀವಿ, ಸೈಡ್ ಹೊಡೆದು ರೋಪ್ ಹಾಕ್ತೀವಿ.
ಇವತ್ತು ಮಾಡ್ತೀರಾ?
ಅದೊಂದು ಸ್ವಲ್ಪ ಇದೊಂದು ಅನ್ಸ್ಕೊಬಿಡ್ತೀವಿ ಅವ್ರಿಗೆ ಗಾಡಿ.
ಹಾಂ,
ಕರೆ ನೋಟ ಇದೆ ಮಾಡ್ಬಿಡ್ತೀವಿ ಅಂದ್ರೆ.
ದಯವಿಟ್ಟು ನಿಲ್ಲಿಸ್ಬೇಡಿ ಅಣ್ಣ, ಸುಮಾರು ದಿನ ಆಗ್ಬಿಟ್ಟೈತೆ ನಂಗೆ. ಅಲ್ಲಿ ವೈರಿಂಗ್ ಎಲ್ಲ ಬಿಡಿಸಿದ್ದೀನಿ, ಟಾಪು ವೈರಿಂಗ್ ಎಲ್ಲ ಬಿಡಿಸಿದ್ದೀನಿ. ಅವೆಲ್ಲ ವೈರಿಂಗ್ ಹೊಸ್ದಾಗಿ ಬಿಡಿಸಿರೋ ವೈರಿಂಗೇನೆ. ನೀವು ಸ್ವಲ್ಪ ಟಾಪ್ದೆಲ್ಲ ಬೇಗ ಬೇಗ ಹೊಡ್ಕೊಳ್ಳಿ. ಓಕೆನಣ್ಣ, ಇವತ್ತು ಮಾಡ್ತೀರಾ? ಹ್ಞೂ, ಇಲ್ಲಿದೆಲ್ಲ ಆಗಿದೆ, ಶೀಟ್ ಹೊಡಿಬೇಕು, ಡಿಕ್ಕಿದೆಲ್ಲ ಕಂಪ್ಲೀಟ್ ಆಗಿದೆ. ನಾವು ಬೆಳಿಗ್ಗೆ ಇಲ್ಲಿ ಬಂದ್ರೇ ಕೆಲಸ ಆಗೋದು. ಇದ್ರದ್ದು ಹೊಡಿಬೇಕು, ಇನ್ನು ಶೀಟ್ ಹೊಡೆದಿಲ್ಲ. ಈ ಗಾಡಿ ನಡೀತಾನೆ ಇದೆ. ವೈರಿಂಗ್ ಎಲ್ಲ ಬಿಡಿಸಿದ್ದೀನಿ ಒಟ್ಟಲ್ಲಿ, ಅವತ್ತೇ ಹೇಳಿದ್ದೆ ಬಿಟ್ಟವ್ರೆ. ಇನ್ನು ಇದೊಂದು ಮಾಡಿಸ್ಬೇಕು, ಇದು ಬಾಕ್ಸ್ ಮಾಡಬೇಕು, ಇಂಜಿನ್ ರೂಮ್ದು ಮಾಡಬೇಕು, ಬೆಡ್ದು ಮಾಡಬೇಕು. ಅಯ್ಯಪ್ಪ, ಯಜಮಾನ್ ಗಾಡಿದು ಇವಾಗ ಹೊಡಿತಾವ್ರೆ. ಯಜಮಾನ್ ಗಾಡಿದು ಆಲ್ರೆಡಿ ಮುಗ್ದೇ ಹೋಗಿದೆ ಒಂದು 90% ಇಲ್ಲಿ. ಶೀಟೆಲ್ಲ ಹೊಡ್ದು ಇವರೇ ನಮ್ಮ ಟಿಂಕರು. ಬೆಳಗ್ಗೆ ಅದು ಕಟ್ ಮಾಡ್ತಾರಂತೆ, ನೋಡೋಣ ಹೆಂಗೆ ಕಟ್ ಮಾಡ್ತಾರೆ. ಅಲ್ಲಣ್ಣ, ನೋಡಿ ಫ್ರೆಂಡ್ಸ್, ನಮ್ಮ ಹುಡುಗರುಗಳು ಇಲ್ಲಿ ಬಂದು ಕಳ್ತನ ಮಾಡ್ತವ್ರೆ, ಈರುಳ್ಳಿಕಾಯಿ ಕದೀತವ್ರೆ. ಅವಯ್ಯ ಮನೆಯಿಂದ ಆಚೆಗೆ ಬಂದ್ಬಿಟ್ರೆ ಫುಲ್ಲು ವಾರ್ನಿಂಗ್ ಇವ್ರಿಗೆ. ಇಲ್ಲ ಒಂದು 4-5 ಕಿತ್ಕೊಳ್ಳೋ, ಜಾಸ್ತಿ ಉಪ್ಪಿನಕಾಯಿ ಹಾಕಿದ್ರೆ ವೇಸ್ಟ್ ಆಗ್ಬಿಡುತ್ತೆ. ಅಪ್ಪ ಕಾಯಿ ಕಂಡ್ರ ಕಾಯಿ ಕಂಡ್ರ ಅಂದ್ರೆ ಈರುಳ್ಳಿಕಾಯಿ ಏನು ಹಣ್ಣು ಬರುತ್ತಾ?
ಕದ್ಯಕ್ಕೆ ಯಾಕೆ ಹೋಯ್ತೀರ? ದುಡ್ಡು ಕೊಟ್ಟು ತಿನ್ರಲ್ಲಿ.
ಕದ್ದಿ ತಿನ್ನೋದ್ರಲ್ಲಿ ಇರೋ ಮಜಾ ಇನ್ನೊಂದ್ರಲ್ಲಿ ಇಲ್ಲ.
ಅಯ್ಯೋ ಸ್ವಾಮಿ, ಮಾಡಪ್ಪ ನನಗೆ ಕೈ ಬರಲೇ ಒಳಗೆ.
ನೀವೆರಡು ಎತ್ತೋಗ್ರಿ, ತಗೊಳ್ರಿ. ತಗೊಳ್ಳ.
ಅವನು ಅಲ್ಲಿ ಕದಿಯಕ್ಕೆ ಹೋದ ತಿರ್ಗಾ. ಲೇ ಬಾರ,
ಅದೇನ
ಕದಿಯೋ.
ಲೇ ಕಾಯ್, ಲೇ ಇನ್ನ ಪಿನ್
ಏ ಅದು ಬೇಡ ಕಣೋ, ಪನ್ನೀರ್ ಹಣ್ಣು ಅದು. ಪನ್ನೀರ್ ಹಣ್ಣು ಯಾಕೆ ಕದೀತೀಯಾ?
ಕದಿಯಕ್ಕೆಲ್ಲ ಹೇಳ್ಕೊಟ್ಟವನೇ ನೀನು ನನ್ನ ಮಗ. ತಿರ್ಗಲು
ಇದಕ್ಕೆಲ್ಲ ಕಾರಣ ನಮ್ಮ ಯಜಮಾನ್ರಯ್ಯ.
ನಾನು
ನಮಸ್ಕಾರ ಸ್ನೇಹಿತರೆ, ಇಲ್ಲಿಗೆ ಬಂದಿದ್ದೀವಿ. ಇಲ್ಲಿ RS interiors ನಮ್ದೊಂದು TT ಗಾಡಿಗೆ ಇಂಟೀರಿಯರ್ ಮಾಡಿಸಿದ್ದು. ಹಂಗಾಗಿ ಸಣ್ಣ ಪುಟ್ಟ ಫ್ಯಾನ್ ಎಲ್ಲ ಫಿಟ್ ಮಾಡ್ಬೇಕಾಯ್ತು. ಇವರೇ ಗುಂಡ ಅಂದ್ಬಿಟ್ಟು, ಗುಂಡ ಮಖ ತೋರ್ಸಪ್ಪ ನಮ್ಮ ಸಬ್ಸ್ಕ್ರೈಬರ್ಸ್ಗೆ.
ನಾನು ಹೇಳೋಣ,
ಇಂಟೀರಿಯರ್ ಎಲ್ಲ ಮಾಡ್ತಾರೆ ಇಲ್ಲಿ ಗುಂಡ ಅಂತ.
ರೂಪಿಂಗ್ ತೋರ್ಸಿ ಇವಾಗ ಮಾಡಿರೋದು.
ಅವ್ರ ನಂಬರು ಮೇಲ್ಗಡೆ ಇದೆ ನೋಡಿ, ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ ಬೇಕಿದ್ರೆ. ರೂಫಿಂಗ್ ಎಲ್ಲ ಮಾಡಿಸ್ತಾರೆ. ಇದನ್ನೆಲ್ಲ ಇವರೇ ಮಾಡಿರೋದು ಇವಾಗ ಪ್ರೆಸೆಂಟ್ಗೆ. New type of roofing, tempo traveller. Light ಎಲ್ಲ ಹಾಕ್ತಾ ಇದಾರೆ ನಮ್ಮ ಯಜಮಾನ್ರು. ಹಾಕಿ ಯಜಮಾನ್.
ಪಾಪ ಅಡ್ವರ್ಟೈಸ್ಮೆಂಟ್ ಆಗಲಿ.
ನೋಡಿ ಹೆಂಗಿದೆ ಇಂಟೀರಿಯರ್, ಮಸ್ತಾಗಿದೆ. ನೈಟಲ್ಲಂತೂ ಫುಲ್ಲು ಜಾಲಿ ಜಾಲಿ. ಕಿಲೋಮೀಟರ್ 27 ರೂಪಾಯಿ ಇದು ನಾನ್ AC. AC ಬಂದು 30 ರೂಪಾಯಿ.
ನೀನ್ ಡ್ಯೂಟಿನೇ ಮಾಡಂಗಿಲ್ಲ, ನೀನ್ ಡ್ಯೂಟಿನೇ ಮಾಡಂಗಿಲ್ಲ ನೀನು.
ಹೊಸ ಸೀಟು, ಹೊಸ ಇಂಟೀರಿಯರ್ ಎಲ್ಲ ಚೇಂಜ್ ಆಗಿದೆ. ಆದರೆ ಓನರ್ ಅಳಬ್ರೆ, ಇಂಟೀರಿಯರ್ ಮಾಡಿದವರು ಅಳಬ್ರೆ.
ಬೇರೆ ತಗೋಬೇಕು.
ಸ್ಕ್ರೂ ಆನ್ಲೈನ್ 7 7 8 ಅದು. ಕಾಂಟ್ಯಾಕ್ಟ್ ಮಾಡಿ, ನಂಬರ್ ಹಾಕಿದ್ದೀನಿ. RS interiors ಅಂದ್ಬಿಟ್ಟು. ಎಲ್ಲಿರೋದು ಇದು? ಲಗ್ಗೆರೆ. ಅಕ್ಕಪಕ್ಕ ಲ್ಯಾಂಡ್ ಮಾರ್ಕ್ ಹೇಳಪ್ಪ ದೇವರು. Land mark ಓ Vinayaka bar land mark
Vinayaka bar bar ಹೆಸರು ಹೇಳಿದ್ರೆ ಗೊತ್ತಾಗೋದು. IP Nagar, Vinayaka bar, Doddanna estate.
ನೋಡಿ.
ಹಂಗೆ ಹೇಳ್ಬೇಕು.
IP Nagar, Vinayaka bar.
Vinayaka bar, IP Nagar, Doddanna estate.
Simple ಆಗಿ ನಂಬರ್ ಹಾಕೈತೆ ನೋಡಿ ಸ್ನೇಹಿತರೆ. ನಂಬರ್ ಕಾಲ್ ಮಾಡಿ ಲೊಕೇಶನ್ ಹಾಕಿ ಅಂತೀನಿ, ಲೊಕೇಶನ್ ಹಾಕ್ತಾರೆ, ಬಂದ್ಬಿಡಿ. ಹೇಳಿದ್ದೀನಿ ಗುಂಡ, ನಮ್ಮ ಕಡೆ ಏನು ಸಬ್ಸ್ಕ್ರೈಬರ್ ಬರೋಗೆ ಸ್ವಲ್ಪ ಡಿಸ್ಕೌಂಟ್ ಇರುತ್ತೆ ಅಂತ ಅಂದ್ಬಿಟ್ಟು ಹೇಳ್ತಿದ್ದಾರೆ ಗುಂಡವರು.
10%
10%.
10% ಡಿಸ್ಕೌಂಟ್ ಇರುತ್ತೆ ಸಬ್ಸ್ಕ್ರೈಬರ್ ಆಗಿ ಬಂದರೆ. ಇವನು ವಿನಯ್ದು ಒಳ್ಳೆ ಮಸ್ತು. ಇವರು ಕರೆಕ್ಟಾಗಿ ಸ್ಟೋರಿ ಚೆನ್ನಾಗಿದೆ.
ಮಸ್ತು ಸ್ಟೋರಿ.
ಗೋವಾಗೆ ಹೋದ್ರೆ ಯಾರು ಸತ್ತೋಗ್ಬಿಡ್ತಾರಂತೆ ಅವ್ರ ಕಡೆಯಲ್ಲಿ, ದಾಂಡೇಲಿಗೆ ಹೋದ್ರೆ ಯಾರು ಸತ್ತೋಗ್ಬಿಡ್ತಾರಂತೆ. ಒಟ್ಟಲ್ಲಿ ಟೂರಿಸ್ಟ್ ಪ್ಲೇಸ್ಗೆ ಎಲ್ಲೂ ಹೋಗಂಗೆ ಇಲ್ಲ ಅವನು. ಯಾವ ಟೂರಿಸ್ಟ್ ಪ್ಲೇಸ್ಗೆ ಹೋದ್ರೂ ಸತ್ತೋಗ್ಬಿಡ್ತಾರೆ ಅಂತ ಹೇಳ್ತಾನೆ. ಕತೆಗಳು ಹೇಳ್ತೀಯಲ್ಲೇ.
ತುಂಬ ಕಷ್ಟಪಡ್ತಾರೆ ಯಜಮಾನ್, ಪಾಪ ಶ್ರಮಜೀವಿ. ನಮ್ಮ ಶಿಷ್ಯ ಬೇರೆ ಬಂದವನೇ, ಐಫೋನ್ ತಗೊಂಡವನೇ ಹೊಸದು. ಐಫೋನ್ ತಗೊಂಡ ಶಿಷ್ಯ. ಯಾರು ನಿನ್ಗೆ ಯಾರಿಗೆ? 14 Pro Max. ನಾನು ತಗೊಳೋಣ ಅಂತ ಹೋದೆ, ಅಷ್ಟರಲ್ಲಿ ಇವರಿಬ್ಬರು ತಗೊಂಬಿಟ್ಟಿದ್ರು. ಖಾಲಿ ಆಗೋಗ್ಬಿಟ್ಟು ತೊಗೊಂಬಿಟ್ಟು ವಾಪಸ್ ಬಂದ್ಬಿಟ್ಟಿದ್ದೀನಿ. ನೆಕ್ಸ್ಟ್ ಯಾವಾಗ ತಗೊಳೋಣ.
ಮ್ಯಾಟ್ ಹಾಕ್ಸಕ್ ಕರ್ಕೊ ಬಂದವ್ರು ನಮ್ಮ ಯಜಮಾನರು.
ಪಾಪ ಛೇ, ಎಷ್ಟು ಕಷ್ಟಪಡ್ತಿದ್ಯಾ ಯಜಮಾನ್. ಅಣ್ಣ ಮ್ಯಾಟ್ ಹಾಕ್ತಾ, ಅಣ್ಣ ಹಾಕೋಣ ಮ್ಯಾಟ್ ನಮ್ದು ರೆಡಿ.
ನೋಡ್ರು, ಮುಖ ತೋರ್ಸಪ್ಪ.
ಹೊಸಗಡಿಗೆ ಮ್ಯಾಟ್ ಹಾಕ್ತಾರೆ ಗೌಡ್ರೆ. ಮ್ಯಾಕ ಮಾತು ಮಕ ತೋರ್ಸ್ರಿ, ನಾಚ್ಕೋತಾರೆ ಗೌಡ್ರು. ನಾವಿಲ್ಲೇ ಮ್ಯಾಟ್ ಹಾಕ್ಸೋದು ವಿಜಯನಗರದಲ್ಲಿ. ನೋಡಿ ಹೆಂಗೆ ಹಾಕೊಟ್ಬಿಡ್ತಾರೆ, ಕಂಪ್ಲೀಟಾಗಿ ನೀಟಾಗಿ ಕುಯ್ದು ಹಾಕ್ಕೊಡ್ತಾರೆ. ನಮ್ಗೊಂದು ಫ್ರೀಯಾಗಿ ಕೊಡ್ತಾ ಇಲ್ಲ, ಒಂದು ಎಕ್ಸ್ಟ್ರಾ ಮ್ಯಾಟು ಮುಂದೆ ಹಾಕೋಣಕ್ಕೆ. ಈ ಸತಿ ಕೊಡ್ತೀನಿ ಅಂತ ಹೇಳವ್ರೆ ಅಲ್ವಾ ಗೌಡ್ರೆ? ಹ್ಞೂ ಹ್ಞೂ ಅಂದ್ರಪ್ಪ, ಮುಗೀತು. ಎಲ್ಲ ಕ್ಯಾನ್ಸಲ್ ಮಾಡೋರೆ ಇವತ್ತೇ ಲಾಸ್ಟು, ಇನ್ಯಾರಿಗೂ ಕೊಡಲ್ಲ ಸ್ನೇಹಿತರೆ.
ಹಲೋ.
ಇಲ್ಲಿ ವಿಜಯನಗರದಲ್ಲಿ ಇವ್ರ ನಂಬರ್ ಹಾಕಿರ್ತೀನಿ ಡಿಸ್ಪ್ಲೇಲಿ, ನೋಡ್ಕೊಂಡು ಬನ್ನಿ.
ಓ, ನಂಬರ್ ಕಳಿಸಿಲ್ಲ.
ನಿಮ್ದು ಹಾಕಿರ್ತೀನಿ ಅಣ್ಣ.
ನಂಬರ್ ತಗೊಳ್ಳಿ ಭಯ್ಯ, ಫಾರ್ವರ್ಡ್ ಮಾಡಾಯ್ತು ಇದಕ್ಕೆ.
ಡೊಕೋ ಬಗ್ಗೆ.
ನೋಡಿ, ಮಾಡಿದೀನಿ ಭಯ್ಯ.
ಮ್ಯಾಟ್ ಹಾಕ್ತಾರೋದು ಎಷ್ಟು ಜನ ನೋಡ್ತಾರೆ ನೋಡಿ, ಲೈನಿಗೆ ನಿಂತವ್ರೆ ಹಾಕ್ಸೋಕೆ. ಒಂದೇ ಕಡೆಗೆ ಇಷ್ಟು ಜನ ನಿಂತಿರೋದು.